ಹಾಯ್ ಎಲ್ರಿಗೂ ನಮಸ್ಕಾರ. Welcome back to all sansitharaj YouTube channel. Shravana ಮಾಸದ ಎರಡನೇ ಶುಕ್ರವಾರ ಮಾಡುವಂತಹ ವಿಶೇಷವಾದ ಪೂಜೆಯಾದಂತಹ ವರಮಹಾಲಕ್ಷ್ಮಿ ಪೂಜೆಗೆ ಯಾವ ರೀತಿ ಸೀರೆನ ಉಡಿಸ್ಬೇಕು ಅಂಥೇಳಿ ನಾನು ಇವತ್ತಿನ ವಿಡಿಯೋದಾಗ ತೋರಿಸ್ತೀನಿ. ಬೇರೆ ಯಾರದೇ ಸಹಾಯವಿಲ್ಲದೆ ಒಬ್ಬರೇ ಮನೆಯಲ್ಲಿ ಈಸಿಯಾಗಿ ಸಾರಿನ ಯಾವ ರೀತಿ ರೆಡಿ ಮಾಡ್ಕೋಬೇಕು ದೇವಿಗೆ ಉಡ್ಸಕ್ಕೆ ಅಂಥೇಳಿ ಇವತ್ತಿನ ವಿಡಿಯೋದಾಗ ನೋಡೋಣ. ಶ್ರಾವಣ ಮಾಸದಾಗ ನಾನು ವರಮಹಾಲಕ್ಷ್ಮಿ ಪೂಜೆ ಮಾಡೋದಿಲ್ಲ, Mangal gowri ಪೂಜೆ ಮಾಡ್ತೀನಿ 4 ಮಂಗಳವಾರ. ಈ ವಿಡಿಯೋನ ನಿಮ್ಗಳಿಗೋಸ್ಕರ ಹಾಗೆ ಒಂದು ಯಾವ ರೀತಿ ಉಡಿಸ್ಬೇಕು ಸೀರೆನ ಈಸಿಯಾಗಿ ಅಂಥೇಳಿ ಹೇಳೋಗೋಸ್ಕರ ಈ ವಿಡಿಯೋನ ನಾನು ಮಾಡ್ತಾಯಿದ್ದೀನಿ. ಅದಕ್ಕಾಗಿ ಒಂದು ಸಿಂಪಲ್ ಆಗಿರೋ ಸೀರೆನ ತೊಗೊಂಡಿದ್ದೀನಿ. ನೋಡಿ, ಸೀರೆನ ಈ ರೀತಿ ಫೋಲ್ಡ್ ಮಾಡಬೇಕು. ದೊಡ್ಡದಿರ್ತದಲ್ಲ, ಅದನ್ನು ಎರಡು ಭಾಗ ಮಾಡಿಕೊಂಡು ಮಡಚ್ಕೊಳ್ಬೇಕು. ಮಡ್ಚ್ಕೊಂಡು ಪೂರ್ತಿ ಎಲ್ಲ ಸೀರೆನೂ ಹೀಗೆ ಮಡಚ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಸೀರೆನ ಚಿಕ್ಕ ಚಿಕ್ಕದಾಗಿ ನೀರಿಗೆನ ಮಾಡಿಟ್ಕೋಬೇಕು. ನೋಡಿ, ಹೀಗೆ ನೀಟಾಗಿ ಅದನ್ನು ಎಲ್ಲ ಜೋಡಿಸ್ಕೊಂಡು ನೀರಿಗೆ ಮಾಡ್ಕೋಬೇಕು. ಇದಕ್ಕೆ ಇದೆಲ್ಲ ಮಡಿಕೆ ಎಲ್ಲ ಹೋಗಬಾರ್ದು ಅಂದ್ರೆ ನೀವು ಅಲ್ಲಲ್ಲೇ ಸ್ವಲ್ಪ ದಪ್ಪ ಆದ ಕೂಡಲೇ ಅವಕ್ಕೆ ಕ್ಲಿಪ್ ಹಾಕ್ಕೊಳ್ಳಿ, ಯಾಕಂದ್ರೆ ಅದೆಲ್ಲ ಕೆಡೋದಿಲ್ಲ ಸೀರೆ ಉಡಿಸ್ಬೇಕಾದ್ರೆ. ನೋಡಿ, ಈ ರೀತಿ ಕ್ಲಿಪ್ ಹಾಕ್ಕೊಳ್ಳಿ. ಇವಾಗ ನಾವು ಮುಂದಿನ ಶರ್ಗನ್ನು ಈ ರೀತಿ ನೀರಿಗೆ ಮಾಡಿಕೊಳ್ಳೋಣ. ಇದಕ್ಕೂ ಕೂಡ ಅಷ್ಟೇ ಹೀಗೆ ನೀರಿಗೆ ಮಾಡಿಕೊಂಡು ಕ್ಲಿಪ್ಗಳನ್ನ ಹಾಕಿಕೊಳ್ಳೋಣ. ನೋಡಿ, ಈ ರೀತಿ ನೀರಿಗೆಗಳು ರೆಡಿಯಾಗಿದ್ದಾವು. ಈಗ ಸೀರೆನ ಯಾವ ರೀತಿ ಉಡಿಸ್ಬೇಕು ಅಂತ ಹೇಳ್ತೀನಿ ಬನ್ನಿ. ತುಂಬಾ ಈಸಿ ರೀತಿಯಲ್ಲಿ ಹೇಳ್ತೀನಿ.
ನೋಡಿ, ಈ ರೀತಿ ಸಣ್ಣ ಟೇಬಲ್ ಮೇಲೆ ಕೊಡ ಇಟ್ಟು ಕೊಡಪನ ಮೇಲೆ ನಾವು ಮಾಡ್ಕೊಂಡಿರೋಂಥ ನೀರಿಗೆನ ಹಾಕ್ಕೊಳ್ಳೋಣ. ಈ ರೀತಿ ನೀವು ಕೂಡ ನೀರಿಗೆ ಚೆನ್ನಾಗಿ ಕಾಣಿಸೋ ಹಂಗೆ ರೆಡಿ ಮಾಡಿಕೊಳ್ಳಿ. ನೋಡಿ, ಒಂದು ಕೊಡದಲ್ಲಿ ಅಕ್ಕಿ ಹಾಕ್ಕೊಳ್ಳಿ. ನೀರು ಬೇಡ, ನೀರು ಹಾಕ್ಕೊಂಡ್ರೆ ಸೀರೆ ಎಲ್ಲ ಹಾಳಾಗುತ್ತೆ. ಅಕ್ಕಿ ಹಾಕ್ಕೊಳ್ಳಿ. ಹಾಕ್ಕೊಂಡು ಅದ್ರ ಮೇಲೆ ಸೀರೆನ ಹಾಕಿ.
ನನ್ನ ತಂಗಿ ಜಾಗ.
ಇವಾಗ ನೀವೇನು ಪೂಜೆ ಮಾಡ್ತೀರಲ್ಲ, ಪೂಜೆ ಮಾಡೋ ಆ ನೀರಿಂದ ಚರ್ಗಿ ಏನಿರುತ್ತಲ್ಲ ಅದನ್ನಿಟ್ಟು ಸೀರೆನ ಉಡಿಸಿ ಈ ರೀತಿ ನೀಟ್ ಮಾಡ್ಕೊಳ್ಳಿ.
ನಾವಿರ್ತೀವಿ, ತಕೊಂಡಿವಿ. ಬಾ ಶಿರೀಷ ಕಡೆ ಬಾ ಬಾ.
ಆಮೇಲೆ ಪೂಜೆಗೆ ನಿಮ್ಮ ಮನೆಯಲ್ಲಿರೋ ಆಭರಣಗಳನ್ನು ದೇವಿಗೆ ಉಡಿಸಿ ಅಲಂಕಾರವನ್ನು ಮಾಡಿಕೊಳ್ಳಿ. ಹೀಗೆ ವರಮಹಾಲಕ್ಷ್ಮಿ ದೇವಿಗೆ ಸೀರೆನ ಉಡಿಸಿ ನಮಗೆ ಬೇಕಾದಂಗೆ ಆಭರಣ ಹಾಗೂ ಹೂವು ಕಾಯಿ ನಿಟ್ಟು ನಮಗೆ ಯಾವ ರೀತಿ ಬೇಕೋ ಆ ರೀತಿ ಅಲಂಕಾರವನ್ನು ಮಾಡಿಕೊಳ್ಬೇಕು.